Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ fourth ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿತ್ತು. ನಿಜವಾಗ್ಲೂ ಈ ಎಪಿಸೋಡ್ ನೋಡಿದಾಗ ಆಯಿತಾ, ಇನ್ನೂ ಕೂಡ Bigg Boss Kannada season twelve ಆಯಿತಾ ಐಕ್ ಐಕ್ ಆಗುತ್ತೆ, ಇನ್ನೂ ಕೂಡ ಸ್ವಲ್ಪ ನೆಕ್ಸ್ಟ್ ಲೆವೆಲಿಗೆ ಹೋಗುತ್ತೆ ಅಂತ ಅನ್ನಿಸ್ತಾ ಇದೆ. ಇವತ್ತಿನ ಎಪಿಸೋಡಲ್ಲಿ ಏನು ನಿನ್ನೆ ಗೇಮ್ ಆಡಿದ್ರಲ್ವ, ನಿನ್ನೆ ಗೇಮ್ ಆಡಿ ಏನು ನಮ್ಮ ಚಂದ್ರಪ್ರಭಾ ಅವರು ಮತ್ತು ನಮ್ಮ ಡಾಗ್ ಸತೀಶ್ ಅವರಿಗೆ ಒಂದು ಇಮ್ಯುನಿಟಿ ಕೊಟ್ಟಿದ್ರಲ್ವ, ಅದ್ರ ಬಗ್ಗೆ ನಮ್ಮ ಬಿಗ್ ಬಾಸ್ ಅವರು ಲಿವಿಂಗ್ ಏರಿಯಾದಲ್ಲಿ ಆಯಿತಾ ರಿವೀಲ್ ಮಾಡ್ತಾರೆ. ಆ ಗೇಮ್ ಬಗ್ಗೆ ರಿವೀಲ್ ಮಾಡ್ತಾರೆ. ಅಂದರೆ ಏಕೆ ಅವರು ನಿಮ್ಮನ್ನ ಸೋಲೋ ರೀತಿ ಮಾಡಿದ್ರು, ಯಾಕೆ ಅನ್ನೋದನ್ನ ಹೇಳ್ತಾರೆ. ಅಂದರೆ ಅವ್ರಿಗೆ ಇಮ್ಯುನಿಟಿ ಸಿಗೋಕ್ಕೋಸ್ಕರವಾಗಿ ಅಂತ ಆಯಿತಾ. ಅದನ್ನು ಕೇಳಿ ಜಂಟಿಯಾಗಿರೋ ಟೀಮ್ ಎಲ್ಲರೂ ಕೂಡ ಆಯಿತಾ ನೆಕ್ಸ್ಟ್ ಲೆವೆಲಲ್ಲಿ ಆಯಿತಾ ರಿಯಾಕ್ಟು ಮಾಡ್ತಾರೆ, ಸಂತೋಷನೂ ಪಡ್ತಾರೆ. ಏ ನಮಗೆ ಗೊತ್ತಿತ್ತು ಏನೋ ಇದೆ ಅಂತೇಳಿ ರಿಯಾಕ್ಟ್ ಮಾಡ್ತಾರೆ. ಅಂದರೆ ಯಾರೂ ಕೂಡ ತಪ್ಪಾಗಿ ಒಂದು ಮಾತು ಕೂಡ ಆಡಲಿಲ್ಲ, ಆ ಒಂದು ಡಿಗ್ನಿಟಿ ಮೇಂಟೈನ್ ಮಾಡಿದರು. ಚಂದ್ರಪ್ರಭರಿಗಾಗಲಿ ನಮ್ಮ ಡಾರ್ಕ್ ಸತೀಶ್ ಅವರಿಗೆ ಒಂದು ಮಾತನ್ನು ಕೂಡ ತುಂಬ ತಪ್ಪಾಗಿ ಏನು ಮಾತಾಡಲಿಲ್ಲ, ರಿಯಾಕ್ಟು ಮಾಡಿದರು, ಅಪ್ರಿಷಿಯೇಟ್ ಮಾಡಿದರು, ಓಕೆ ಅಂತ ಅಂದ್ಕೊಂಡು ಸುಮ್ಮನೆ ಆದರು. Okay, Bigg Boss Kannada season ಟ್ವೆಲ್ಲಲ್ಲಿ first start ಆಗದೆ ನಮ್ಮ ಅಶ್ವಿನಿ ಮೇಡಮ್, ಅಂದರೆ ರಾಜಮಾತಾ ಅಂತ ಕರೆಸ್ಕೊಳೋ ಅಂತ ಅಶ್ವಿನಿ ಗೌಡ ಮತ್ತು ನಮ್ಮ ಗಿಲ್ಲಿ ಅವರಿಂದನೇ ಸ್ಟಾರ್ಟ್ ಆಗುತ್ತೆ. ಅಂದರೆ ಅವ್ರನ್ನ ವಾಶ್ರೂಮಲ್ಲಿ ನಡೆದಿದ್ದಿದೆಯಲ್ಲ, ನಿಜವಾಗೂ ಕೋಪ ನೆತ್ತಿಗೇರಿತು ಆಗಲೇ ಗಿಲ್ಲಿ ನಟನಿಗೆ. ನೈಟಲ್ಲಿ ಏನು ಗೊತ್ತಾ, ಒಂದು ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದಾಗ ನಮ್ಮ ರಾಜಮಾತ ಅವರು ಪಾಪ ಜಂಟಿಗಳಾಗಿರುವಂತಹ ಎಲ್ಲರೂ, ನಮ್ಮ ಮಾಳು, ಸ್ಪಂದನ, ಸೋಮಣ್ಣ, ಅದೇ ರೀತಿ ಗಿಲ್ಲಿ ನಟ, ಕಾವ್ಯ ಮತ್ತು ಜೋಡಿಯಾಗಿರುವಂಥ ಎಲ್ಲರೂ, ರಿಷಿಕಾ ಶೆಟ್ಟಿ, ಮಂಜು ಭಾಷಿಣಿ, ಅಭಿಷೇಕು, ಅಶ್ವಿನಿ ಆಯಿತಾ, ಅದೇ ರೀತಿ ಕರಿಬಸವಪ್ಪ, ಅದೇ ರೀತಿ ಎಲ್ಲರೂ ಸಾಲು ಕೂತಿರ್ತಾರೆ. ಈ ಕಡೆ ಒಂಟಿಯವರು ಕೂತಿರ್ತಾರೆ. ನಮ್ಮ ಅಶ್ವಿನಿ ಗೌಡ ಅವರು ಹೇಳ್ತಿರ್ತಾರೆ ಏನೇನೋ ಕೆಲಸದ ಬಗ್ಗೆ ಅದೆಲ್ಲ. ಆಗ ಪಾಪ ಕಾವ್ಯ ಆಯಿತಾ ಹೇಳೋದಲ್ಲ, ಆ ಹೆಣ್ಮಗಳು ಏನೋ ಮಾಡಿಲ್ಲ ಓಕೆ ಅಂತೇಳಿ ಎಲ್ಲೋ ಒಂದು ಕಡೆ ಸೈಡಲ್ಲಿ ನೋಡಿದ್ರು. ಅಶ್ವಿನಿ ಗೌಡ ಅವರು ರಿಯಾಕ್ಟ್ ಮಾಡಿದ್ದಿದೆಯಲ್ಲ, how my goodness, ಆ ಥರ ರಿಯಾಕ್ಟ್ ಮಾಡಿದ್ರು ಆಯಿತಾ. ನೀವು ಎಲ್ಲೋ ನೋಡೋದಲ್ಲ, ನನ್ನ ಕಣ್ಣು ನೋಡಿ, ನನ್ ನಾನು ಮಾತಾಡತ್ತೀನಿ, ನನ್ನ ಕಣ್ಣು ನೋಡಬೇಕು, ನೀವು ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ, ಹಾಗೆ ಹೀಗೆ ಈಗೋ ಅದು ಇದು ಅಂತೇಳಿ ಏನು ಆಯ್ತಾ ಕಾವ್ಯನ ಹತ್ರ ಫುಲ್ ಫೈಟಿಂಗಿಗೆ ಹೋಗ್ತಾ ಇದ್ದಾರೆ, ಫುಲ್ ಫೈಟಿಂಗಿಗೆ ಅಶ್ವಿನಿ ಗೌಡ ಅವರು. ಆ ಹೆಣ್ಮಗಳು ಏನು ಹೇಳಿದ್ಲು, ಅಲ್ಲ ಮೇಡಮ್ ಅವರೇ ಆಯ್ತಾ, ಎಷ್ಟೋ ಹೋರಾಟಗಳು ಮಾಡಿದ್ದೀನಿ ಅಂತೀರ ಅಶ್ವಿನಿ ಗೌಡ ಅವರೇ, ಒಂದು ಸ್ವಲ್ಪನೂ ಆಯ್ತಾ ಹೆಂಗೆ ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಾ, ಅಷ್ಟು ಆರೋಗ್ಯಂಟಾಗಿ. ಕಾವ್ಯ ಪಾಪ ಭಯ ಪಟ್ಕೊಂಡ್ಬಿಟ್ಲು.
ಆಯ್ತಾ? ಏನು ನೀವು ಹಿಂಗೆ ನಾನು ಏನು ಹೇಳ್ದೆ ಅಂತ ಅಂದರೆ ತುಂಬ ಒಂಥರ ಕೊಬ್ಬಿನಿಂದ ಮಾತಾಡ್ತಾರೆ ಅಶ್ವಿನಿ ಗೌಡ. ಒಂಥರ ಏನೋ ಈಗೋಸ್ಟಿಕ್ ಅನ್ಸ್ಬಿಡ್ತು ನನಗೆ. ಒಂಥರ I am the boss, I am the boss ಅನ್ನೋ ರೀತಿ ಅಶ್ವಿನಿ ಗೌಡ ಮಾತಾಡಿದರು. ನನಗೆ ಕಾವ್ಯ ಅವ್ರನ್ನ ನೋಡಿ ತುಂಬ ಬೇಜಾರಾಯಿತು. ಕೊನೆಗೆ ಗಿಲ್ಲಿ ನಟ ಮಾತಾಡೋಕೆ ನೀನು ಮಾತಾಡಬೇಡ, ನಿನ್ನ ಹತ್ರ ಮಾತಾಡ್ತಿದ್ದೀನಿ ನಾನು, ಕಾವ್ಯನ ಹತ್ರ ಮಾತಾಡ್ ನಾನು ಅವಳ ಹತ್ರ ಮಾತಾಡ್ತಿರೋದು, ನಿನ್ನ ಹತ್ರ ಅಲ್ಲ. ಗಿಲ್ಲಿ ನಟ ಒಂದ್ ಕಡೆ ಸಿಟ್ಟು ಬಂತು, ಬಾ ಕಾವ್ಯ ಎದ್ದೋಗೋಣ ಅಂತೇಳಿ. ಅಂದ್ರೆ ನೀವು ಇರ್ಬೇಡಿ, ನಾವೇನು ಹೇಳಿ ಮಾತಾಡ್ತಿದೀವಿ, ನೀವು ಯಾರೋ ಅವ್ರಿಗೆ ಹೇಳಕ್ ಹೋಗ್ಬೇಡಿ, ಹೋಗಿ ನೀವು ರೂಮಿಗೆ ಹೋಗಿ ಅಂತೇಳಿ ಕಳಿಸ್ಬಿಟ್ರೆ ಕೊನೆಗೆ ಗಿಲ್ಲಿ ನಟ ಅಶು ನಮ್ಮ ಕಾವ್ಯನ ಕರ್ಕೊಂಡು ಹೋಗೇ ಬಿಟ್ರು. ಅಷ್ಟು ಕಮೆಂಡಿಂಗ್, ಆ ಸಿಟ್ಟು ಬೇರೆ ಇತ್ತು ಗಿಲ್ಲಿ ನಟನ್ಗೆ. ಅಶ್ವಿನಿ ಗೌಡ ಏನು ಮಾಡ್ತಾರೆ, ಬಾತ್ರೂಮ್ ಕ್ಲೀನಿಂಗಿಗೆ ಹಾಕ್ತಾರೆ ಕಾವ್ಯನು ಮತ್ತು ಗಿಲ್ಲಿ ನಟನು. ಬಾತ್ರೂಮಲ್ಲಿ ಗಿಲ್ಲಿ ನಟನ್ಗೆ ಎಷ್ಟು ಸಿಟ್ಟು ಬಂತೋ ಏನೋ, ನೆಕ್ಸ್ಟ್ ಲೆವೆಲಲ್ಲಿ ಉರ್ಸ್ಬಿಟ್ಟ. ಹೆಂಗೆಂಗೆಲ್ಲ ಉರ್ಸ್ಬೇಕು ಹಂಗಂಗೆಲ್ಲ ಉರ್ಸ್ಬಿಟ್ಟ. ವಾಶ್ರೂಮಲ್ಲಂತೂ ನೆಕ್ಸ್ಟ್ ಲೆವೆಲ್ಲು ಕಾವ್ಯ ಗಿಲ್ಲಿ ನಟ ಇಬ್ಬರು ಕೂಡ ಉರ್ಸಿದ್ರು ಅಶ್ವಿನಿ ಗೌಡನಿಗೆ. ಅಶ್ವಿನಿ ಗೌಡ ಮೇ ಬಿ ಗಿಲ್ಲಿ ನಟ ಕಾವ್ಯನ ಟಾರ್ಗೆಟ್ ಮಾಡ್ತಿದಾರ ಅಂತ ನನ್ಗೆ ಅನಿಸ್ತಾ ಇದೆ. ನಿಮಗೆ ಯಾರು ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ಬೇರೆ ಜೋಡಿಗಳ ಹತ್ರ ಎಲ್ಲ ತುಂಬ ಚೆನ್ನಾಗಿರುವಂತಹ ಅಶ್ವಿನಿ ಗೌಡ ಅದೇ ಗಿಲ್ಲಿ ನಟ ಕಾವ್ಯ ವಿಷಯಕ್ಕೆ ಬಂದರೆ ಟಾರ್ಗೆಟ್ ಮಾಡ್ತಾರೆ, ಒಂಥರ ಟಾಂಟ್ ಮಾಡ್ತಾರೆ, ಏನೋ ಒಂಥರ ಅವ್ರನ್ನ ಸ್ಲೇವ್ ಥರ ಮಾಡ್ತಾರೆ. ಅದು ನನಗೆ ತುಂಬ ಬೇಜಾರಾಯಿತು. ಯಾಕೆಂದರೆ ಗಿಲ್ಲಿ ನಟ ಕೂಡ ಕಂಟೆಸ್ಟೆಂಟು, ಕಾವ್ಯ ಕೂಡ ಕಂಟೆಸ್ಟೆಂಟು, ಅದು ಯಾಕೆ ಅಶ್ವಿನಿ ಗೌಡನ್ಗೆ ಅರ್ಥ ಆಗ್ತಿಲ್ವ ಏನೋ. ಆಮೇಲೆ ತಲೆನೇ ಕೆಡಿಸ್ಕೊಳ್ಳಿಲ್ಲ, ಎಷ್ಟಾಗುತ್ತಷ್ಟು ಉರ್ಸಿಟ್ಬಿಟ್ರು ಆಯಿತಾ. ನಮ್ಮ ಗಿಲ್ಲಿ ನಟ ನೆಕ್ಸ್ಟ್ ಲೆವೆಲಲ್ಲಿ ಉರ್ಸಿಟ್ರು. ಆಮೇಲೆ ಬೆಳಿಗ್ಗೆ ಆಯಿತಾ, ಬೆಳಿಗ್ಗೆ ರಾಜ ಮಾತನ್ಗೆ ಆಯಿತಾ ಫೆನೈಲ್ ಕೈಯಲ್ಲಿ ಉಪ್ಪಾಕಿ ಕಾಫಿ ಮಾಡಿಕೊಟ್ರು ನಮ್ಮ ಗಿಲ್ಲಿ ನಟ. ಅಂದರೆ ಗಿಲ್ಲಿ ನಟ ಏನು ಗೊತ್ತಾ, ಅವನು ಎಷ್ಟೇ ಯಾರು ಏನೇ ಮಾಡಿದ್ರು ಆಯಿತಾ ಅದನ್ನು ಸ್ಪೋರ್ಟಿನೆಸ್ ಆಗಿ ತಗೊಂಡು ಮತ್ತೆ ಅವನು ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಇರ್ತಾನೆ. ಅದಾದ ನಂತರ ನಮ್ಮ ಅಶ್ವಿನಿ ಗೌಡ ಅವರು ರಾಜ ಹುಲಿ, ನಮ್ಮ ಯಶ್ ಅವ್ರ ಮೂವಿಲಿ ಒಂದು ಪದೇ ಪದೇ ಮಗು ಎತ್ಕೊಂಡು ಅಂಗಡಿಗೆ ಬರ್ತಾ ಇರ್ತಾರಲ್ಲ, ನಮ್ಮ ಅತ್ತೆ ಮಗಳನ್ನ ನಾವು ಕಣ್ಣು ನೋಡಿದ್ರೆ ಯಾರು ಕೇಳೋದು ಅನ್ನೋದೊಂದು ಡೈಲಾಗ್ ಇದೆಯಲ್ಲ, ಅದನ್ನೆಲ್ಲ ಹೇಳಿ ಉರ್ಸ್ಬಿಟ್ಟ ನಮ್ಮ ಗಿಲ್ಲಿ ನಟ. ಅದು ತುಂಬ ಚೆನ್ನಾಗಿತ್ತು. ಕಾವ್ಯ ಅಂದು ಮತ್ತು ಗಿಲ್ಲಿ ನಟದ್ದು ಅದೊಂದು ಸಿನಿಮಾದ ರಾಜ ಹುಲಿದು ಡೈಲಾಗ್ ಹೇಳಿದ್ದು ಅದಂತೂ ಸೂಪರಾಗೇ ಇತ್ತು, ನೋಡೋಕ್ಕಂತೂ ಖುಷಿ ಆಯಿತು. ಓಕೆ, ಬ್ಯಾಕ್ ಟು ನಾವು ಗೇಮಿನ ವಿಷಯಕ್ಕೆ ಬರೋದಾದರೆ, ಏನು ಒಂಟಿ ಜಂಟಿ ಇದು ಏನು ಗೇಮ್ ಇದೆ, ಈ ಗೇಮಲ್ಲಿ ವಿನ್ ಆದವರು ಅಂತ ಅನ್ನೋದಕ್ಕಿಂತನೂ ಒಂದು ಐದು ಜನ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ರಲ್ವ, ನಿಮಗೆ ಗೊತ್ತು. ಮಲ್ಲಮ್ಮ, ಅದೇ ರೀತಿ ಧನುಷ್ ಗೌಡ, ಅದೇ ರೀತಿ ನಮ್ಮ ಕಾಕ್ರೋಜು, ಆಮೇಲೆ ಧ್ರುವಂತು ಆಯಿತಾ. ಈ ಕಡೆ ಬಂದರೆ ನಮ್ಮ ಬಿಗ್ ಬಾಸ್ ಅವರು ಆಪರ್ಚುನಿಟಿ ಕೊಟ್ಟಂತಹ ನಮ್ಮ ಚಂದ್ರಪ್ರಭಾ ಮತ್ತು ನಮ್ಮ ಇವರಿಗೆ ಯಾರಪ್ಪ ಡಾಗ್ ಸತೀಶ್ ಅವರಿಗೆ ಫೈನಲ್ ಕಂಟೆಂಡರ್ ಆಗಿ ಅವರಿಗೆ ಒಂದು ಗೇಮ್ನ ನಮ್ಮ ಬಿಗ್ ಬಾಸ್ ಅವರು ಸೆಟ್ ಮಾಡ್ತಾರೆ. ಆ ಗೇಮಲ್ಲಿ ನನಗೆ ಫಸ್ಟ್ ಶಬ್ಬಾಷ್ ಗಿರಿ ಕೊಡಬೇಕು ಅನಿಸಿದ್ದು ಮಲ್ಲಮ್ಮನಿಗೆ.
ಮಲ್ಲಮ್ಮ, ನೀನ್ ನೆಕ್ಸ್ಟ್ ಲೆವೆಲ್ ಮಲ್ಲಮ್ಮ, ನೀನು ನೀನ್ ನೆಕ್ಸ್ಟ್ ಲೆವೆಲ್. ನಿನ್ನ ಸ್ಟಾಮಿನಾ, ನಿನ್ನ ಎನರ್ಜಿ, ನಿನ್ನ ಆ ಗೋಲು, ಅಂದರೆ ನಾನು ಅದನ್ನ ಮಾಡ್ತೀನಿ ಅನ್ನೋ ಗೋಲ್ ಇದೆಯಲ್ಲ, ಅಂದರೆ ಹೆಂಗೆ ಗೊತ್ತಾ ಅವರು ಫೋಕಸ್ಸು, ಮಲ್ಲಮ್ಮಂದು ಫೋಕಸ್ ಇದೆಯಲ್ಲ ಗೇಮ್ ಮೇಲೆ, ಸೂಪರ್ ಸೂಪರ್. ಗೇಮನ್ನ ಮಲ್ಲಮ್ಮ ಆಡಲ್ಲ ಅಂತ ಹೇಳಂಗೆ ಇಲ್ಲ. ಯಾವ ಗೇಮ್ ಕೊಟ್ರು, ಪಜಲ್ ಗೇಮ್ ಆಗಲಿ ಏನೇ ಗೇಮ್ ಕೊಟ್ರು ಮಲ್ಲಮ್ಮ ಆಡ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಬೆಸ್ಟ್ ಉದಾಹರಣೆ. ಒಂದು ಕೂಡ ಬೀಳದೆ ರೀತಿ ಆ ಒಂದು ಏನು ಟೈಲ್ಸ್ಗಳನ್ನ ಜೋಡಿಸಿದ್ರು ಗೊತ್ತಾ, ಒಂದು ಕೂಡ ಬೀಳ್ದಂಗೆ ನೀಟಾಗಿ ಜೋಡಿಸಿದ್ರು. ನೆಕ್ಸ್ಟ್ ಧನುಷಿಗಿಂತ ಒಂದೇ ಒಂದು ಒಂದೇ ಒಂದು ಇದು ಆಯ್ತಾ, ಒಂದು ಒಂದೆರಡು ಮಿನಿಟ್ ಅಂತ ಇಟ್ಕೊಳ್ಳಿ, ಎರಡು ಮಿನಿಟಲ್ಲಿ ಮಲ್ಲಮ್ಮ ಸೋತ್ರು. ಎರಡು ಮಿನಿಟಲ್ಲಿ ಮಲ್ಲಮ್ಮನ ಗೇಮಿಗೆ ನಾನಂತೂ ಫಿದಾ ಆದೆ, ಫಿದಾ. ಸೂಪರ್ ಗೇಮ್ ಆಡ್ತಾರೆ. ಅದಾದ ನಂತರ ಬಿಗ್ ಬಾಸ್ ಹೇಳಿದ್ರು, ಧನುಷ್ ಗೌಡ ಅವರು ವಿನ್ ಆದರು ಅದರಲ್ಲಿ. ಬಟ್ ಬಿಗ್ ಬಾಸ್ ಹೇಳಿದ್ರು, ಇಲ್ಲ ನೀವು ಇದು ರಾಂಗ್ ಆಗಿ ಮಾಡಿದ್ದೀರಾ, ಅಂದರೆ ನಾನು ಹೇಳಿದಂತಹ ಪ್ರೋಸೆಸ್ಸಲ್ಲಿ ನೀವು ಗೇಮ್ ಆಡಿಲ್ಲ, ಇದನ್ನು ಮತ್ತೆ ಪತಿಯಾಗಿ ಗೇಮ್ ಆಡಬೇಕು ಅಂತೇಳಿ ಅಲ್ಲಿ ಸ್ವಲ್ಪ ಆರ್ಗ್ಯುಮೆಂಟು ನಡೀತು. ಆ ಆರ್ಗ್ಯುಮೆಂಟು ನಡೆದಾಗ ಮತ್ತೆ ನಮ್ಮ ಬಿಗ್ ಬಾಸ್ ಅವರು ಮತ್ತೆ ಪತಿಯಾಗಿ ಆಡೋಕ್ಕೆ ಹೇಳ್ತಾ ಇದ್ರು. ಅದನ್ನು ಸ್ವಲ್ಪ ಜಂಜಾಟ, ಅಂದರೆ ಅಶ್ವಿನಿ ಗೌಡ ಮತ್ತು ಕಾಕ್ರೋಜು ಎಲ್ಲ, ನನಗೆ ಯಾಕೋ Ashwini Gowda cockroach is a same ಅಂತ ಹೇಳುತ್ತೆ. ಯಾಕೆಂದರೆ ಅಶ್ವಿನಿ ಗೌಡ ಅವರು ಕಾಕ್ರೋಜ್ ಅವ್ರು ಏನೇ ಹೇಳಿದ್ರು ಚಿಂಗ್ ಚಾಂಗ್ ಚಿಂಗ್ ಚಾಂಗ್ ಅಂತಾರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವ್ರು ಏನು ಹೇಳಿದ್ರು ಆಯಿತಾ ಕಾಕ್ರೋಜ್ ಅವ್ರು ಚಿಂಗ್ ಚಾಂಗ್ ಅಂತಾರೆ. ಅಂದರೆ ನನ್ಗೆ ಅನ್ಸೋ ಪ್ರಕಾರವಾಗಿ ಇವರಿಬ್ರು ತುಂಬ ಲೆಕ್ಕಾಚಾರದಲ್ಲೇ ಮಾತುಕತೆ ಮಾಡಿ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಇಲ್ಲಿ ಇನ್ನೊಂದು ವಿಷಯನ ನಾನು ತುಂಬ ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ಈ ಜೋಡಿಯಾಗಿರುವಂತಹ ಕಂಟೆಸ್ಟೆಂಟ್ ಏನಿದ್ದಾರೆ, ಆ ಜೋಡಿಯಾಗಿರುವಂತಹ ಕಂಟೆಸ್ಟೆಂಟನ್ನು ಮತ್ತೆ ಅವ್ರನ್ನ ಸಿಂಗಲ್ ಆಗಿ ಗೇಮ್ ಆಡೋಕೆ ಬಿಟ್ಟರೆ ವಾರದ ಕತೆ ಕಿಚ್ಚನ ಜೊತೆ ನಾಳೆ ಏನು ಸ್ಯಾಟರ್ಡೆ ಎಪಿಸೋಡಲ್ಲಿ ಆಯಿತು ನೀವು ಜೋಡಿಯಾಗಿರೋದು ಬೇಡ, ನಿನ್ನಲ್ಲಿ ಸಿಂಗಲ್ಲಾಗಿ ಗೇಮ್ ಆಡಿ ಅಂತ ಏನಾದರೂ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಹೇಳಿದರೆ, ಅನ್ಫಾರ್ಚುನೇಟ್ಲಿ ಆಗಿ ಈ ಒಂಟಿಯಾಗಿ ಯಾರ್ಯಾರಿದ್ದಾರೆ ಇವರಿಗೆಲ್ಲ ಒಂದು ಗತಿ ಕಾಣಿಸ್ತಾರೆ. ಜಂಟಿಯಾಗಿರೋರು ಯಾರ್ಯಾರು ಜಂಟಿಯಾಗಿದ್ರಲ್ಲ ಈ ವೀಕು ಎಲ್ಲರೂ, ನಮ್ಮ ಮಾಳು ಅವ್ರು ಇರ್ಬೋದು, ಆಯ್ತಾ, ಸ್ಪಂದನ ಸೋಮಣ್ಣ ಇರ್ಬೋದು, ಕಾವ್ಯ, ಗಿಲ್ಲಿ, ಅಭಿಷೇಕ್, ಅಶ್ವಿನಿ ಎಲ್ಲರೂ ಕೂಡ ಒಂಟಿಯಾಗಿ ಈ ವಾರ ಏನೇನೆಲ್ಲ ಅವ್ರಿಗೆ ಕಾಟ ಕೊಟ್ಟಿದ್ದಾರೆ, ನೆಕ್ಸ್ಟ್ ವೀಕು ಆಯಿತಾ ಅವರಿಗೆ ನೆಕ್ಸ್ಟ್ ಲೆವೆಲ್ ಕಾಟ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ನಮ್ಮ ಉಡುಪಿ ಹುಡುಗಿ ನಮ್ಮ ರಕ್ಷಿತಾ ಆಯಿತಾ, ರಕ್ಷಿತಾ ಶೆಟ್ಟಿ ಆಯಿತಾ, ಆ ಹೆಣ್ಣುಮಗಳು ನಾಳೆ ವೇದಿಕೆಗೆ ಬರುವ ಎಲ್ಲ ಲಕ್ಷಣಗಳು ಇದೆ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ರಕ್ಷಿತನ್ನ ನಾಳೆ ವೇದಿಕೆಗೆ ಕರೀತಾರ ಸುದೀಪ್ ಸರ್ ಅವರು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಯಾವುದೇ ಕಂಟೆಸ್ಟೆಂಟ್ನ ವೇದಿಕೆಗೆ ಕರೆಸ್ತೇನೆ ಎಲಿಮಿನೇಟ್ ಮಾಡಲ್ಲ. ಯಾವುದೇ ಒಂದೇ ದಿನದಲ್ಲಾಗಲಿ ಒಂದು ಗಳಿಗೆಯಲ್ಲಾಗಲಿ ಆ ಕಂಟೆಸ್ಟೆಂಟನ್ನು ಖಂಡಿತವಾಗ್ಲೂ ವಾರದ ಕತೆ ಕಿಚ್ಚನ ಜೊತೆ ಆ ಒಂದು ವೇದಿಕೆಗೆ ಕರೆದು ಆಮೇಲೆ ವಿದಾಯ ಹೇಳ್ತಾರೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಮತ್ತೆ ಬರುವಂತಹ ಒಂದು ಆಪರ್ಚುನಿಟಿ ರಕ್ಷಿತಾ ಶೆಟ್ಟಿಗೆ ಕೊಟ್ಟರೂ ಕೊಡ್ಬೋದು. ಕಾರಣ ಇಷ್ಟೇ, ತಮಿಳಲ್ಲಿ ಒಂದು ಸೀಸನಲ್ಲಿ ಇದೇ ರೀತಿ ನಡೆದಿದೆ. ಅದನ್ನು ಏನಾದರೂ ಈ ಕಾಪಿ ಮಾಡಿದ್ದಾರೆ, ಅದು ಕೂಡ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲಿಮಿನೇಷನ್ ಅಂತೇಳಿ ಒಂದು ಹೆಣ್ಣುಮಗು ಪುಟ್ಟು ಅಂದರೆ ತುಂಬ ಇದು ಯಂಗರ್ ಕಂಟೆಸ್ಟೆಂಟ್ ಅವಳು ಕೂಡ, ಆ ಹೆಣ್ಣುಮಗಳನ್ನ ಕಳಿಸ್ತಾರೆ, ಸ್ಟೇಜ್ ಮೇಲೆ ಕರೆಸಿ ಕಳಿಸ್ತಾರೆ. ಬಟ್ ಮತ್ತೆ ಆ ಹುಡುಗಿನ ಮನೆ ಒಳಗಡೆ ಬರೋಕ್ಕೆ ಬಿಡ್ತಾರೆ. ಅಂದರೆ ಆ ಹುಡುಗಿ ಮತ್ತೆ ಬರ್ತಾಳೆ, ಮತ್ತೆ ಬಂದು ಸುಮಾರು ಒಂದು ಆರು ಏಳು ವಾರಗಳ ಕಾಲ, ಆರು ಏಳು ಏನೋ ಒಂದು ಎಂಟು ಹತ್ತು ವಾರಗಳ ಕಾಲ ಆ ಹುಡುಗಿ ಇರುತ್ತೆ. ಹಂಗಾಗಿ ಗ್ರಾಡ್ ಗ್ರೇಸ್ ನೋಡೋಣ, ರಕ್ಷಿತಾ ಶೆಟ್ಟಿಗೆ ಏನಾದರೂ ಆ ಥರ ಆಪರ್ಚುನಿಟಿ ಕೊಟ್ಟು ಬಿಗ್ ಬಾಸ್ ಮನೆ ಒಳಗೆ ಕಳಿಸಿದ್ರೆ ನಿಜವಾಗ್ಲೂ ನಾನು ಖುಷಿ ಪಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫೋರ್ತ್ ಎಪಿಸೋಡಿನ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.